ಅಲ್ಲ ಅದ ತಹ ಬಿಹಾರದ ಮತದಾರರ ಸರ್ ಬಿಹಾರದ ಬುಕ್ಕಟರೆಲ್ಲರೂ ಕೂಡ ಡಿ ಕೆ ಶುಕ್ಮವರ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸರ್ ಬಿಹಾರದ ಬುಕ್ಕಟರು ಪ್ರಚಾರ ನೀನು ನಿಮಗೆ ಏನು ಇಲ್ವಾ ಜನ ಮಾತಾಡ್ತಾರೆ ಜನ ಬೇಡಪ್ಪ ಜನ ಏನಾರೋ ಮಾತಾಡ್ತಾರೆ ಹೈಕಮಾಂಡು ಯಾರು ಯಾರು ಹೈ ಕಮಾಂಡೋ ನೇತಾ ಅವರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಕರ್ಗೆಯವರು ಅವರು ಮಾತಾಡಿದಾರ ಮತ್ತೆ ನೀವೇ ನಿಮ್ದೇ ಚರ್ಚೆ ಜಾಸ್ತಿ ಜನ ಮಾತಾಡೋದಕ್ಕಿಂತ ನಿಮ್ದೇ ಜಾಸ್ತಿ ಆಗಿರೋದು ಕೇಳಪ್ಪ ಈಗ ಪ್ರಶ್ನೆ ಕೇಳಲಿರುವ ಈಗ ಅವರು ಅಗತ್ಯ ಏನಾಯ್ತು ಅಲ್ಲಿಯ ಮುಖಂಡರು ಈಗ ತರ ಮಾತಾಡಿದ್ದಾರೆ ಯಾವ ಮುಖಂಡರು ಈಗ ನೋಡ್ರಿ ಹೈಕಮಾಂಡ್ ಹೈಕಮಾಂಡ್ ತೀರ್ಮಾನ ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಇದು ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ ಸಂಪುಟ ಪುನರಚನೆ ನಾನು ಚುನಾವಣೆ ಬಿಹಾರ್ ಚುನಾವಣೆ ಆದ ತಕ್ಷಣ ಮಾತಾಡ್ತೀನಿ ರಾಹುಲ್ ಗಾಂಧಿ ಜೊತೆ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಅಲ್ಲಿ ಡೆಲ್ಲಿ ಹೈಕಮಾಂಡ್